ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ramesh sharma ಅವರು ಬೇರೆ ಬೇರೆ ಒಂದಷ್ಟು ವಿಚಾರಗಳ ಬಗ್ಗೆ ವಿಡಿಯೋಗಳು ಮಾಡಿದ್ದೀವಿ. ಸಾಕಷ್ಟು ಅವರ ಒಂದಷ್ಟು ರಿಸಲ್ಟ್ ವಿಡಿಯೋಗಳು ತುಂಬ ನಾನು ಮಾತಾಡ್ಸಿದ್ದೀನಿ. ಕೆಲವು ಪರಿಹಾರಗಳು, ಬೆಸ್ಟ್ ಪರಿಹಾರಗಳು, ಮನೆ ಮುಂದೆ ಯಾವ ಗಿಡ ಇರಬೇಕು ಬೇಡ, ಸೊ ಇವುಗಳ ಬಗ್ಗೆ ಎಲ್ಲ ಮಾತಾಡವ್ರೆ. ಸೊ ಸಾಮಾನ್ಯವಾಗಿ ಸಾಲಗಾರರು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಂಬ ಜನ ಸಾಲ ಮಾಡ್ಕೊಂಡಿರೋದನ್ನ ತೀರ್ಸೋಕ್ಕಾಗಲ್ಲ. ಕೆಲವರು ಸಾಲ ಕೊಟ್ಟಿರ್ತಾರೆ, ರಿಟರ್ನ್ ವಾಪಸ್ ತಗೊಳಕ್ಕಾಗಲ್ಲ, ಇದರಲ್ಲಿ ಒದ್ದಾಡ್ತಾ ಇರ್ತಾರೆ. ಸೊ ಇವೆಲ್ಲ ವಿಚಾರಗಳು ಅಷ್ಟು ಮಾತಾಡೋದಿತ್ತು, ಹಾಗಾಗಿ ಮಾತಾಡ್ತಾ ಇದ್ದೀನಿ. ರಮೇಶ್ ಅವರೇ, ಈಗ ಸಾಲಕ್ಕೆ ಸಂಬಂಧಪಟ್ಟಂತೆ ಏನೋ ಒಂದು ಕೆಲವೊಂದು ಬುದ್ಧಿವಂತರು ಏನೋ ಒಂದು ಅಡ ಇಟ್ಕೋತಾರೆ, ಇಲ್ಲ ಜಮೀನೋ ಇಲ್ಲ ಯಾವುದೋ ವಸ್ತುನೋ ಇಟ್ಕೊಂಡು ಕೊಡ್ತಾರೆ.
ಹ್ಞೂ ಹ್ಞೂ
ಬಟ್ ಕೊಟ್ಟಿಲ್ಲ ಅಂದರೂ ಅಟ್ಲೀಸ್ಟ್ ಈ ವಸ್ತು ಉಳಿತದೆ ಅಂತ.
ಹೌದು ಸರ್,
ಇನ್ನು ಕೆಲವರು ನಂಬಿಕೆ ಮೇಲೆ ಕೊಡ್ತಾರೆ, ಏ ಇಲ್ಲ ನಮ್ಗೆ ಬೇಕಾದವರು ಕಷ್ಟದಲ್ಲಿದ್ದಾರೆ, ಸರಿ ಅಪ್ಪ ಬಳಸ್ಕೋ, ಅದಾದಮೇಲೆ ಏನೋ ಒಂದು ಅವು ಇವ್ರ ಕಷ್ಟ ಇದ್ದಾಗ ಅದನ್ನು ರಿಟರ್ನ್ ಕೊಡೋಕ್ಕೆ, ಮನೆ ಕಟ್ಟಬೇಕಾದಾಗೋ ಇಲ್ಲ ಇನ್ಯಾವುದೋ ವ್ಯವಹಾರಗಳಿಗೋ ಕೊಟ್ಟಿರ್ತಾರೆ.
ಹೌದು ಸರ್. ಹ್ಞೂ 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 ಸರ್,
ಸೊ ಆಯಿತು ಅಂತೇಳಿ ಈಸ್ಕೊಂಡಾದ್ಮೇಲೆ ರಿಟರ್ನ್ ಅಷ್ಟು ಈಸಿಯಾಗಿ ಕೊಡಲ್ಲ, ಇವ್ರ ಕೈಯಲ್ಲಿ ತೊಗೊಳಕ್ಕೂ ಕಷ್ಟ ಆಗುತ್ತೆ.
ಕೊಡಲ್ಲ. ಹೌದು
ಸೊ ಈ ಒಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ನೀವು ಪರಿಹಾರ ನೀವು ಅದಕ್ಕೆ ಸ್ಪೆಷಲಾಗಿ ಐತೆ ಅಂತ ಹೇಳಿದ್ರಿ, ಅದನ್ನು ಫಸ್ಟ್ ಮಾತಾಡೋಣ.
ಹೌದು ಸರ್, ಇದೆ.
ಅದಾದಮೇಲೆ ಓವರಾಲ್ ಆಗಿ ಬೇರೆ ಕೆಲವೊಂದಷ್ಟು ವಿಚಾರಗಳು ಮಾತಾಡೋಣ.
ಸರಿ ಸರ್, ಸಾಲ ತೀರಿಸೋದಕ್ಕೆ ನಮ್ಮ ವೀಕ್ಷಕರಿಗೆ ಒಂದು ಸಾಲ ಬೇಗ ತೀರಲಿ ಅನ್ನೋದಕ್ಕೆ ಒಂದು ಒಳ್ಳೆ ಪರಿಹಾರ ತಿಳಿಸ್ಕೊಡ್ತೀನಿ ಸರ್ ನಮ್ಮ ವೀಕ್ಷಕರಿಗೆ.
ಹ್ಞೂ ಹ್ಞೂ ಹ್ಞೂ
ಇದು ತುಂಬ ಪವರ್ಫುಲ್ಲು. ಇದನ್ನು ಮಾಡ್ಕೊಳ್ತಾ ಬಂದರೆ 100% ಅವ್ರಿಗೆ ಒಳ್ಳೇದಾಗುತ್ತೆ.
ಹ್ಞೂ ಹ್ಞೂ
ಈ ಪ್ರಪಂಚದಲ್ಲಿ 99, 100% ಜನನೂ ಸಾಲ ಕೊಟ್ಟು ಕಳ್ಕೊಂಡಿರೋರೇ ಜಾಸ್ತಿ.
ಕೊಟ್ಟು ಕಳ್ಕೊಂಡವ್ರೆ.
ಕೊಟ್ಟು ಕಳ್ಕೊಂಡಿರೋರೆ 99% ಎಲ್ಲರೂ ಕೊಟ್ಟು ಕಳ್ಕೊಂಡಿರೋರೆ.
ಹ್ಞೂ ಹ್ಞೂ
ಅದರಿಂದ ಇನ್ನು ಮುಂದೆ ಯಾರಾದರೂ ಸಾಲ ಕೊಡಬೇಕಾದ್ರೆ ಏನಾದರೂ ಗ್ಯಾರಂಟಿ ಈಸ್ಕೊಂಡು ಸಾಲ ಕೊಡೋದು ಒಳ್ಳೆಯದು.
ಹ್ಞೂ
ನಮ್ಗೆ ಯಾರೇ ಫೋನ್ ಮಾಡಲಿ ನಮ್ಮ ವೀಕ್ಷಕರು, ನಾವು ಅಷ್ಟೇ ಪ್ರತಿಯೊಬ್ಬರೂ ಸಾಲ ಕೊಟ್ಟಿರ್ತೀವಿ, ಸಾಲ ತಗೊಂಡಿರ್ತೀವಿ.
ಹ್ಞೂ
ಅತಿ ಹೆಚ್ಚು ಜನ ಸಾಲ ಕೊಟ್ಟು ಕಳ್ಕೊಂಡಿರೋರೆ ನಮ್ಮ ಈ ಪ್ರಪಂಚದಲ್ಲಿ ಇರೋದು, ಭೂಲೋಕದಲ್ಲಿ.
ಹೌದು ಹೌದು ಹೌದು.
ಆದ್ದರಿಂದ ಸ್ವಲ್ಪ ಹುಷಾರಾಗಿ ಅದು ವ್ಯವಹಾರಗಳು ಮಾಡೋದು ಒಳ್ಳೆಯದು.
ಹ್ಞೂ ಹ್ಞೂ
ಚೀಟಿ ವ್ಯವಹಾರಗಳಾಗಲಿ ಎಲ್ಲನೂ ತುಂಬ ಜನ ಚೀಟಿ ಎತ್ಕೊಂಡು ಹೋಗ್ಬಿಟ್ರು, ನನ್ಗೆ ಹಣ ಕೊಟ್ಟಿಲ್ಲ, ಏನೋ ಬಿಸ್ನೆಸ್ ಮಾಡಿದ್ವಿ ಹಣ ಕೊಟ್ಟಿಲ್ಲ, ಲಕ್ಷಾಂತರ ರೂಪಾಯಿ ಮೋಸ ಮಾಡಿಬಿಟ್ರು, ಮತ್ತು ಕಣ್ಮುಂದೆನೇ ಓಡಾಡ್ತಾರೆ, ಸಾಲ ಕೊಡ್ತಾ ಇಲ್ಲ ಅಂತ ತುಂಬ ಜನ ಸರ್.
ಹ್ಞೂ ಹ್ಞೂ ಹೌದು ಹೌದು.
99% ಎಲ್ಲ ಜನನೂ ಸಾಲ ಕೊಟ್ಟು ದುಡ್ಡು ಕೊಟ್ಟೆ ಕಳ್ಕೊಂಡಿರೋರು ಈ ಭೂಲೋಕದಲ್ಲಿ.
ಹ್ಞೂ ಹ್ಞೂ
ಅದರಿಂದ ಸಾಲ ಬೇಗ ಯಾವ ಥರ ತೀರಿಸಬೇಕು ಅನ್ನೋದಕ್ಕೆ ನಾನೊಂದು ನಮ್ಮ ವೀಕ್ಷಕರಿಗೆ ಒಂದು ಒಳ್ಳೆ ಪರಿಹಾರ ತಿಳಿಸ್ಕೊಡ್ತೀನಿ ಸರ್ ನಿನಗೆ.
ಓಕೆ. ಹ್ಞೂ
ಅದನ್ನು ಯಾವ ಥರ ಮಾಡಬೇಕು ಅಂತಂದರೆ ಸರ್, ಮನೇನ ತುಂಬ ಶುದ್ಧವಾಗಿ ಇಟ್ಕೋಬೇಕು.
ಹ್ಞೂ
ಒಂದೆರಡು ಸತಿ ಗುಡಿಸಿ ಒರೆಸಿ, ಒಂದು ಸ್ವಲ್ಪ ಒಂದು ಉಪ್ಪು ಬಕೆಟ್ ನೀರಿಗೆ ಉಪ್ಪು ಅರಿಶಿನ ಪುಡಿ ಹಾಕಿ ಒರೆಸಿ ಅದನ್ನು ನೀಟಾಗಿ ಮನೆ ಶುದ್ಧಿ ಮಾಡಿಕೊಂಡು ನಮ್ಮ ಹೆಣ್ಮಕ್ಳು ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಯಾವುದು ಮಡಿ ಇದು ಮೈಲಿಗೆ ಇರಬಾರ್ದು, ಮಡಿಯಿಂದ ಮಾಡಬೇಕು, ತುಂಬ ಪವರ್ಫುಲ್ಲಾಗಿ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಒಂದು ತುಂಬ ಒಂದು ಎಳ್ನೀರು ತೊಗೊಂಬರ್ಬೇಕು ಸರ್.
ಹ್ಞೂ ಹ್ಞೂ ಓಕೆ.
ಎಳ್ನೀರು ಓಪನ್ ಮಾಡಿರಬಾರ್ದು, ಮನೆಗೆ ಬಂದು ಓಪನ್ ಮಾಡಬೇಕು, ಬಟ್ ಓಪನ್ ಮಾಡೋಷ್ಟು ಕಟ್ ಮಾಡ್ಕೊಂಬರ್ಬೇಕು.
ಹ್ಞೂ
ಒಂದು ತುಂಬ ಜಾಸ್ತಿ ಇರಬೇಕು ನೀರು, ಒಳ್ಳೆ ಎಳ್ನೀರು.
ದೊಡ್ಡ ಕಾಯಿ,
ಅದು ಎಳ್ನೀರು ಯಾವ ಥರ ಇರಬೇಕಂದ್ರೆ ಆ ಎಳ್ನೀರು ಹೊರಗಡೆನೂ ಡ್ಯಾಮೇಜ್ ಆಗಿರಬಾರ್ದು. ಅವಾಗ ತಾನೇ ಕಟ್ ಮಾಡ್ಕೊಂಬಂದಿರ್ತಾರಲ್ಲ, ಫ್ರೆಶ್ ಇರಬೇಕು ಎಳ್ನೀರು.
ಕಾಯಿ ತುಂಬ ನೀಟಾಗಿ. ಹ್ಞೂ
ಅದನ್ನು ಒಂದನ್ನು ಕಟ್ ಮಾಡಿಸ್ಕೊಂಬಂದು ಮನೇಲಿ, ದೇವ್ರ ಮನೆಯಲ್ಲಿ ಇಡಬೇಕು ಫಸ್ಟು.
ಹ್ಞೂ
ತೊಗೊಂಬಂದ್ಬಿಟ್ಟು ಶುದ್ಧಿ ಮಾಡ್ಕೊಂಬಿಟ್ಟು ಅದು ದೇವ್ರ ಮನೆಯಲ್ಲೇ ಮಾಡಬೇಕು.
ಹ್ಞೂ
ಏನು ಮಾಡಬೇಕು ಅಂತಂದರೆ ಒಂದು ಎಳ್ನೀರನ್ನ ತೊಗೊಂಬರ್ಬೇಕು.
ಹ್ಞೂ ಹ್ಞೂ
ಆಮೇಲೆ 9 ನವಧಾನ್ಯಗಳು, ಸ್ವಲ್ಪ ಸ್ವಲ್ಪನೇ ಸಾಕು, ಇಲ್ಲಾಂದರೆ ಜಾಸ್ತಿ ಆದರೂ ಇಡ್ಬೋದು.
ಹ್ಞೂ ಹ್ಞೂ
ಈ ನವಧಾನ್ಯಗಳು ನಮ್ಮ 9 ನವಗ್ರಹಗಳಿಗೆ ನಾವು ಹೋಲಿಸ್ತೀವಿ.
ಹ್ಞೂ ಹ್ಞೂ
ಎಳ್ನೀರು ಬಂದು ಅದು ತುಂಬ ಪವಿತ್ರವಾದ ನೀರು ಈ ಪ್ರಪಂಚದಲ್ಲಿ. ಎಳ್ನೀರು ಅನ್ನೋದು ತುಂಬ ಪವಿತ್ರ.
ಹೌದು,
ನಾವೆಲ್ಲದಕ್ಕೂ ಕುಡಿತೀವಿ, ಆರೋಗ್ಯ ಚೆನ್ನಾಗಿರುತ್ತೆ.
ಅಭಿಷೇಕಕ್ಕೂ ಬಳಸ್ತಾರೆ.
ಅಭಿಷೇಕಗಳಿಗೆ ಎಲ್ಲ ಪ್ರತಿಯೊಂದು ದೇವ್ರಿಗೂ ಎಳ್ನೀರನ್ನ ಬಳಸೇ ಬಳಸ್ತಾರೆ ಅಭಿಷೇಕಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಪವಿತ್ರವಾದ ನೀರು ಬೇರೆ ಎಲ್ಲೂ ಸಿಗಲ್ವೇನೋ.
ಹೌದು.
ಆದ್ದರಿಂದ ಅದು ಎಳ್ನೀರು ತುಂಬ ಪವರ್ಫುಲ್ಲು. ಆಮೇಲೆ ಒಂದು ಮಣ್ಣಿನ ಅಣತೆ ತೊಗೊಂಬರ್ಬೇಕು ಒಂದು.
ಹ್ಞೂ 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 ಹ್ಞೂ
ಅದ್ರ ಜೊತೆಗೆ ಪ್ಯೂರ್ ತುಪ್ಪ. ಆ ತುಪ್ಪ ನಾರ್ಮಲಾಗಿ ಅಂಗಡೀಲಿ ಸಿಗೋದಾದರೂ ಓಕೆ, ಇಲ್ಲ ಮನೇಲಿ ಇರೋದಾದರೂ ಓಕೆ.
ಹ್ಞೂ
ತುಂಬ ಜನ ನಂದಿನಿ ಇದ್ದೀವಿ ಹಾಕ್ಬೋದಾ, ದೇಸಿ ಇದೆ ಅನ್ನೋ ಯಾವುದಾದ್ರೂ ಹಾಕ್ಬೋದು.
ಹ್ಞೂ
ಸದ್ಯಕ್ಕೆ ಯಾವ್ದು ಸಿಗುತ್ತೋ ಆ ತುಪ್ಪ, ಪ್ಯೂರ್ ತುಪ್ಪ ಇರಬೇಕು ದೀಪ ಹಚ್ಚೋದಕ್ಕೆ.
ಓಕೆ. ಹ್ಞೂ ಹ್ಞೂ
ಆಮೇಲೆ 9 ನವಧಾನ್ಯಗಳು. ಆಮೇಲೆ ಏನು ಮಾಡಬೇಕು ಅಂತಂದರೆ ಒಂದು ತಾಮ್ರದ ತಟ್ಟೆ ಇದ್ದರೆ ಒಳ್ಳೆಯದು, ಇಲ್ಲ ಯಾವುದೇ ಸ್ಟೀಲ್ ಪಾತ್ರೆ ಇದ್ದರೂ ಒಳ್ಳೆ ತಟ್ಟೆ ಇರಬೇಕು. ಒಂದು ತಟ್ಟೆ ಇರಬೇಕು ಸರ್.
ಹ್ಞೂ ಹ್ಞೂ
ಆ ತಟ್ಟೆಯಲ್ಲಿ ಕೆಳಗಡೆ ಒಂದು ಸ್ವಲ್ಪ ಅಕ್ಕಿ ಹಾಕಿ ಲೆವೆಲ್ ಮಾಡಬೇಕು.
ಹ್ಞೂ
ಅದಕ್ಕೊಂಚೂರು ಅರಿಶಿಣ ಕುಂಕುಮ ಹಾಕಬೇಕು. ಅದ್ರ ಮೇಲೆ ಇದು ನವಧಾನ್ಯಗಳನ್ನ ಇಡಬೇಕು.
ಹ್ಞೂ ಹ್ಞೂ ಓಕೆ.
ನವಧಾನ್ಯಗಳು ಬೇಕಾದರೆ ಸಣ್ಣ ಸಣ್ಣ ಪಾಕೆಟು ಸುತ್ತು ಇಡ್ಬೋದು. ಇಲ್ಲ ಬೇಕಾದರೆ ಅಕ್ಕಿ ಇಲ್ಲ ಅಂತಂದರೆ ಬರೀ ನವಧಾನ್ಯಗಳನ್ನೇ ಒಂದು ತಟ್ಟೆಯಲ್ಲಿ ಹಾಕ್ಬಿಟ್ಟು ಕೆಳಗಡೆ ಅರಳ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಅರಿಶಿಣ ಕುಂಕುಮ ಹಾಕಿ ಅದ್ರ ಮೇಲೆ ಎಳ್ನೀರನ್ನ ಇಡಬೇಕು.
ಹ್ಞೂ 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 ಹ್ಞೂ
ಎಳ್ನೀರನ್ನ ಮೇಲೆ ಓಪನ್ ಮಾಡಿರಬೇಕು, ನೀರು ಚೆಲ್ಲಬಾರ್ದು, ಫುಲ್ ಹಾಗೇ ಇರಬೇಕು, ಸ್ವಲ್ಪನೂ ತೆಗಿಬಾರ್ದು, ಆ ನೀರನ್ನ ಯಾರು ಎಂಜಿಲ್ ಮಾಡಬಾರ್ದು.
ಓಕೆ. ಹ್ಞೂ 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 ಹ್ಞೂ
ಅದು ಆ ಎಳ್ನೀರ್ ಮೇಲೆ ಒಂದು ಮಣ್ಣಿನ ಅಣತೆ ಇಟ್ಟು ಅದನ್ನು ಶುದ್ಧಿ ಮಾಡಬೇಕು.
ಹ್ಞೂ
ಮಣ್ಣಿನ ಅಣತೆ ಮತ್ತು ತುಪ್ಪ ಹಾಕಿ ಅದಕ್ಕೆ 2 ಬತ್ತಿ ಇರಬೇಕು. ಕೆಂಪು ಬತ್ತಿ ಏನಾದರೂ ಮಾಡ್ಕೋಬೋದು, ಇಲ್ಲಾಂದರೆ ನಾರ್ಮಲ್ ಆಗಿ ಕಾಟನ್ ಬಟ್ಟೆ ಆದರೂ ಮಾಡ್ಕೋಬೋದು.
ಹ್ಞೂ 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 ಹ್ಞೂ
ಅದನ್ನು ಮಾಡಿ ಸೂರ್ಯ ಹುಟ್ಟ ಕಡೆ ಪೂರ್ವ ದಿಕ್ಕಿಗೆ ಅದನ್ನು ತಿರುಗಿಸಿ ಇಡಬೇಕು.
ಓಕೆ.
ಇಲ್ಲ ಅಂದರೆ ಪರವಾಗಿಲ್ಲ, ಯಾವುದೇ ಅವ್ರ ದೇವ್ರ ಮನೆಯಲ್ಲಿ ದೇವ್ರ ಮುಂದ್ಗಡೆ ದೇವ್ರಿಗೆ ಎದುರು ಬೇಕಾದರೂ ಇಡ್ಬೋದು.
ಹ್ಞೂ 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 ಹ್ಞೂ
ಅದನ್ನು ಇಟ್ಬಿಟ್ಟು ಫಸ್ಟ್ ದೀಪ ಹಚ್ಚಬಾರ್ದು.
ಓಕೆ.
ದೀಪ ಹಚ್ಚದಿರನೇ ಆ ಎಳ್ನೀರಿಗೆ ಮತ್ತು ಆ ದೀಪಕ್ಕೆ ಮತ್ತು ನವಧಾನ್ಯಗಳಿಗೆಲ್ಲ ಅರಿಶಿಣ ಕುಂಕುಮ ಒಂದು ಸ್ವಲ್ಪ ಹಣ್ಣು ಕಾಯಿ ಹೂವು ಎಲ್ಲ ಇಟ್ಟು ಸಿಂಪಲ್ಲಾಗಿ ಒಂದು ಎರಡೆರಡು ಹಣ್ಣು ಇಟ್ಟರು ಸಾಕು, ಇಲ್ಲ ಒಂದೊಂದು ಹಣ್ಣು, ಇಲ್ಲ ಅವರ ಶಕ್ತಿ ಅನುಸಾರ ಇಟ್ಬಿಟ್ಟು ಅದಕ್ಕೆ ಫಸ್ಟ್ ಪೂಜೆ ಮಾಡಬೇಕು.
ಹ್ಞೂ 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 ಹ್ಞೂ
ಕಡ್ಡಿ ಕರ್ಪೂರ ತೆಂಗಿನಕಾಯಿ ಎಲ್ಲ ಒಡೆದು ಪೂಜೆ ಮಾಡಿ ನಮಗೆ ಆದಷ್ಟು ಬೇಗ ಸಾಲ ತೀರಲಿ ಅಂತ ಹೇಳಿ ಅವ್ರ ಮನೆ ದೇವ್ರನ್ನ ತಿಳ್ಕೊಂಡು ಅವ್ರಿಗೆ ಇಷ್ಟವಾದ ದೇವ್ರನ್ನ ತಿಳ್ಕೊಂಡು ತುಂಬ ಭಕ್ತಿಯಿಂದ ಪೂಜೆ ಮಾಡಿ ಅದು ಒಳ್ಳೆ ಸಮಯದಲ್ಲಿ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಈ ದೀಪ ಹಚ್ಚಬೇಕಾದ್ರೆ ಯಮಗಂಡ ಕಾಲ ರಾಹುಕಾಲ ನೋಡಿಕೊಂಡೇ ಹಚ್ಚಬೇಕು ಇವರು.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಹ್ಞೂ
ಸುಮ್ಮನೆ ಯಾವಾಗಂದರೆ ಅವಾಗೆಲ್ಲ ಹಚ್ಚಬಾರ್ದು. ಆ ದೀಪನ ಬೆಳಗಿ ಮತ್ತೆ ಅದಕ್ಕೆ ಕಡ್ಡಿ ಕರ್ಪೂರ ಹಚ್ಚಿ ತುಂಬ ಹೊತ್ತು ಉರಿಯೋ ಥರ ನೋಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಆರಬಾರ್ದು, ಸಡನ್ನಾಗಿ ಆರೋ ಥರ ಇರಬಾರ್ದು. ಅದು ದೇವ್ರ ಮನೆ ಒಳಗಡೆ ಇಡಬೇಕು.
ಓಕೆ. ತುಂಬ. ಹ್ಞೂ ಹ್ಞೂ ಹ್ಞೂ
ಇದನ್ನು ಡೈಲಿ ಬೆಳಗ್ಗೆ ಸಂಜೆ ಮಾಡಬೇಕು.
ಹ್ಞೂ
ಮಿನಿಮಮ್ ಒಂದು ಹಾಫ್ ಆನ್ ಅವರ್ ಉರಿದ್ರೂ ಪರವಾಗಿಲ್ಲ, ಇಲ್ಲ ಒಂದು 15-20 ನಿಮಿಷನಾದರೂ.
ಅಂದರೆ ದೀಪ ತುಂಬ ಹಚ್ಚಿಬಿಡಬೇಕು, ಅದು ಎಷ್ಟೊತ್ತು ಬೇಕೋ ಉರಿತದೆ.
ದೀಪದ ತುಂಬ ತುಪ್ಪ ಇರಬೇಕು, ಅದು ಎಷ್ಟೊತ್ತು ಉರಿಯುತ್ತೋ ಅಷ್ಟೊತ್ತು.
ಓಕೆ.
ಆಮೇಲೆ ಇವರು ತುಪ್ಪ ಹಾಕ್ಬೇಕಾದ್ರೆ ಗಟ್ಟಿ ತುಪ್ಪ ಹಾಕ್ಬಾರ್ದು, ಸ್ವಲ್ಪ ಬಿಸಿ ಮಾಡಿ ನೀರು ನೀರು ಥರ ಇರಬೇಕು, ಎಣ್ಣೆ ಥರ ಇರಬೇಕು. ಇಲ್ಲಾಂದರೆ ತುಪ್ಪ ಬೇಗ ಕರ್ಗಲ್ ಆರೋಗ್ಬಿಡುತ್ತೆ ಸ್ವಲ್ಪ ಬೇಗನೆ.
ಹ್ಞೂ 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 ಕರಗಲ್ಲ, ಹ್ಞೂ ಹ್ಞೂ ಹೌದು.
ಆ ಥರ ಮಾಡಬೇಕು ನಮ್ಮ ವೀಕ್ಷಕರು.
ಹ್ಞೂ
ಇದನ್ನು ಬೆಳಿಗ್ಗೆ ಸಂಜೆ, ದಿನ ಬೆಳಿಗ್ಗೆ ಸಂಜೆ ಸ್ನಾನ ಮಾಡಿಕೊಂಡು, ಬೆಳಿಗ್ಗೆ ಸ್ನಾನ ಮಾಡ್ಕೊಂಡು ಮಾಡಬೇಕು, ಸಂಜೆ ಕೈಕಾಲು ಮುಖ ತೊಳ್ಕೊಂಡಾದ್ರೂ ಮಾಡಬೇಕು.
ಹ್ಞೂ
ಶುದ್ಧವಾಗಿದ್ದಾಗ ಮಾತ್ರನೇ ಮಾಡಬೇಕು.
ಹ್ಞೂ ಹ್ಞೂ
ಬೆಳಿಗ್ಗೆ ಸಂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಇದನ್ನು ಎಷ್ಟು ದಿನ ಉರಿಸ್ಬೇಕಪ್ಪ ಅಂದರೆ ಒಂದು 7 ದಿನ ಉರಿಸ್ಬೇಕು ಕಂಟಿನ್ಯೂಸ್ ಆಗಿ, 1 ವೀಕು.
ಹ್ಞೂ ಹ್ಞೂ 1 ವೀಕ್. ಯಾವತ್ತು ಶುರು ಮಾಡಿದ್ರೆ ಒಳ್ಳೆಯದು?
ಶುಕ್ರವಾರ ತುಂಬ ಪವರ್ಫುಲ್ಲು.
ಸೊ ನೆಕ್ಸ್ಟ್ ಶುಕ್ರವಾರ ಗಂಟೆ ಕಂಟಿನ್ಯೂ, 7 ದಿನ.
7 ದಿನ ಅಷ್ಟೇ. ಈ ಶುಕ್ರವಾರದಿಂದ ಗುರುವಾರ ಸಂಜೆವರೆಗೂ 7 ದಿನ ಆಗುತ್ತೆ.
ಗುರುವಾರದಕ್ಕೆ ಕ್ಲೋಸು.
ಇಲ್ಲ ಯಾವತ್ತಾದ್ರೂ ಹಬ್ಬ ಹರಿದಿನ, ತುಂಬ ಒಳ್ಳೆ ಹಬ್ಬ ಹರಿದಿನ, ಈಗ ವರಮಹಾಲಕ್ಷ್ಮಿ ಹೋಯ್ತು, ನೆಕ್ಸ್ಟು ಇವಾಗ ಬರುತ್ತೆ ಇದ್ರ ಶುಕ್ರವಾರ, ಸಂಪ ಶುಕ್ರವಾರ ಅಂತಾರೆ ಅದನ್ನು.
ಹೋಯ್ತು. ಗಣೇಶ ಚತುರ್ಥಿ. ಹಾಂ.
ಈ ತುಂಬ ಜನ ಈ ವರಮಹಾಲಕ್ಷ್ಮಿ ಹಬ್ಬ ಮಾಡ್ದಿರ ಇರೋರು ಆ ಟೈಮಲ್ಲಿ ಏನೋ ಹೆಣ್ಮಕ್ಳಿಗೆ ಏನಾದರೂ ತೊಂದರೆ ಇದ್ದು ಪ್ರಾಬ್ಲಮ್ ಇದ್ದಾಗ ಬರೋ ಶುಕ್ರವಾರದಲ್ಲಿ ತುಂಬ ಜನ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾರೆ.
ಹ್ಞೂ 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 ಓಕೆ.
ಆ ಶುಕ್ರವಾರ ದಿನ ತುಂಬ ಪವರ್ಫುಲ್ಲು. ಅವತ್ತಿನ ದಿನ ಸ್ಟಾರ್ಟ್ ಮಾಡ್ಬೋದು, ಗುರುವಾರ ಸ್ಟಾರ್ಟ್ ಮಾಡ್ಬೋದು, ಹಬ್ಬ ಹರಿದಿನಗಳು, ಇಲ್ಲಾಂದರೆ ಹುಣ್ಣಿಮೆ ದಿನ ಸ್ಟಾರ್ಟ್ ಮಾಡಿ 7 ದಿನ ಕಂಟಿನ್ಯೂಸ್ ಆಗಿ ಮಾಡಬೇಕು.
ಹ್ಞೂ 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 ಹ್ಞೂ
ಇದು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಆದರೆ ಒಂದೇ ಬೇಡಿಕೆ ಇಡಬೇಕು, ಸಾಲ ತೀರಬೇಕು ಅಂತ.
ಸಾಲ ಯಾರಿಗಾನ ಅಂದರೆ ಕೊಡಬೇಕಾದವ್ರು ಮಾಡೋದಾ ಇದು?
ಕೊಟ್ಟಿರೋದು ವಾಪಸ್ ಬರಲಿ ಅಂತಲೂ ಪೂಜೆ ಮಾಡ್ಬೋದು, ಎರಡಕ್ಕೂ.
ಸೊ ಎರಡಕ್ಕೂ ಇದು ಪರಿಹಾರ.
ಆಮೇಲೆ ಸಾಲ ಇರೋದು ತೀರ್ಲಿ ಅಂತಲೂ ಪೂಜೆ ಮಾಡ್ಬೋದು.
ಹಾಂ, ಓಕೆ ಓಕೆ.
ಒಂದೇ ಬೇಡಿಕೆ ಇಡಬೇಕು. ಆ ಒಂದು ಬೇಡಿಕೆ ಇಟ್ಟು ಇದನ್ನು ಭಕ್ತಿಯಿಂದ ಪೂಜೆ ಮಾಡಿದ್ದೇ ಆದರೆ ಸರ್, ಇವ್ರಿಗೆ ಪಕ್ಕ ಇದು ಒಳ್ಳೇದಾಗುತ್ತೆ, ರಿಸಲ್ಟ್ ಕಣ್ಮುಂದೆ ಸಿಕ್ಕೇ ಸಿಗುತ್ತೆ.
ಹ್ಞೂ
ಆದಷ್ಟು ಬೇಗ ಇವ್ರಿಗೆ ಸಾಲನೂ ವಾಪಸ್ ಬರುತ್ತೆ, ಸಾಲಗಳು ತೀರುತ್ತೆ.
ಹ್ಞೂ ಹ್ಞೂ
ಮತ್ತು ಈ ನವಧಾನ್ಯನ ತೆಗೆದ್ಬಿಟ್ಟು ಅದನ್ನು ಬೇಕಾದರೆ ಇವರು ಅಡುಗೆಗೆ ಬೇಕಾದರೆ ಕೆಲವೊಂದು ಐಟಮ್ಗಳನ್ನ ಅಡುಗೆಗೆ ಯೂಸ್ ಮಾಡ್ಬೋದು.
ಹ್ಞೂ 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 ಹ್ಞೂ
ಇಲ್ಲಾಂದರೆ ಯಾವುದಾದ್ರೂ ದೇವಸ್ಥಾನಕ್ಕೆ, ಅವ್ರ ಊರಲ್ಲಿ ಅವ್ರ ಮನೆ ಪಕ್ಕ ಯಾವುದಾದ್ರು ಹತ್ರ ಇರೋ ದೇವಸ್ಥಾನಕ್ಕೆ ಹೋಗಿ ಆ ನವಧಾನ್ಯನ ದಾನವಾಗಿ ಕೊಟ್ಬಿಡ್ಬೋದು.
ಹ್ಞೂ ಹ್ಞೂ
ಇಲ್ಲಾಂದರೆ ಯಾವುದಾದ್ರೂ ಒಳ್ಳೆ ನೀರಲ್ಲಿ, ಹರಿಯೋ ನೀರು, ಕೆರೆ, ಬಾವಿ, ಕುಂಟೆ, ಒಳ್ಳೆ ನೀರಲ್ಲಿ ಆ ನವಧಾನ್ಯಗಳನ್ನ ನೀರಲ್ಲಿ ಬಿಡಬೇಕು 7 ದಿನ ಆದಮೇಲೆ.
ಹ್ಞೂ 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 ಹ್ಞೂ
ಇಲ್ಲಾಂದರೆ ಇನ್ನೂ ಒಂದು ಕೆಲಸ ಮಾಡ್ಬೋದು, ಆ ನವಧಾನ್ಯಗಳನ್ನ ಒಂದು ಅರ್ಶಿನದ ಕಲರು ಅಥವಾ ಕೆಂಪು ಕಲರ್ ಬಟ್ಟೆಲಿ ಒಂದು 3 ಗಂಟಾಕಿ ಕಟ್ಬಿಟ್ಟು ಒಂದು ಅರ್ಶಿನ ಕುಂಕುಮ ಇಟ್ಟು ಒಂದು ಪೂಜೆ ಮಾಡಿ ಇವರು ಬೀರುಲಾದರೂ ಇಟ್ಕೋಬೋದು.
ಹ್ಞೂ
ಕ್ಯಾಶ್ ಬಾಕ್ಸು, ಬೀರುಲಿ, ಇಲ್ಲ ದೇವ್ರ ಮನೇಲಾದರೂ ಇಡ್ಬೋದು.
ಓಕೆ ಓಕೆ,
ಬಟ್ ನವಧಾನ್ಯಗಳು 3 ತಿಂಗಳ ಮೇಲೆ ಇರಲ್ಲ, 3 ಅಥವಾ 6 ತಿಂಗಳ ಮೇಲೆ ಹುಳು ಬಿದ್ದುಬಿಡುತ್ತೆ, ಮತ್ತು ಅದು ಮೈಲಿಗೆ ಆಗುತ್ತೆ.
ಹೋಗ್ಬಿಡುತ್ತೆ. ಹೌದು. ಹ್ಞೂ ಹ್ಞೂ
ಒಂದು 3 ತಿಂಗಳು ಇಟ್ಕೊಂಡು ಆಮೇಲೆ ಬೇಕಾದರೆ ನೀರಲ್ಲಿ ಬಿಡ್ಬೋದು, ಇಲ್ಲ ಪೂಜೆ ಮುಗ್ದಿದ್ಮೇಲೆ ಅದನ್ನು ನೀರಲ್ಲಿ ಬಿಡ್ಬೋದು.
ಹ್ಞೂ ಹ್ಞೂ
ಇದನ್ನು ನಮ್ಮ ವೀಕ್ಷಕರು, ಇದು ತುಂಬ ಪವರ್ಫುಲ್ಲು, ಇದು ತುಂಬ ಹಳೇ ನಮ್ಮ ಗುರುಗಳು ತಿಳಿಸ್ಕೊಟ್ಟಿದ್ದು.
ಹ್ಞೂ ಹ್ಞೂ
ನಾನು ಇವತ್ತರೆಗೂ ಎಲ್ಲೂ ರಿವೀಲ್ ಮಾಡಿರಲಿಲ್ಲ. ಇವತ್ತು ನೀವು ಕೇಳಿದ್ರಿ ಅಂತ ನಾನೊಂದು ಇದೊಂದು ನಮ್ಮ ವೀಕ್ಷಕರಿಗೆ ತುಂಬ ಒಳ್ಳೆಯದಾಗುತ್ತೆ, ಇದನ್ನು ಮಾಡ್ಕೋಬೋದು ಸರ್ ನೀವು.
ಹ್ಞೂ ಸೊ 1 ವೀಕ್ ಇದು ಮಾಡಿ ಆದಮೇಲೆ ನಮಗೆ ಒಂದು ರಿಸಲ್ಟ್ ಕಾಣಿಸ್ಬೇಕು ಅಂದರೆ ಎಷ್ಟು ಟೈಮಲ್ಲಿ ನಾವು ಅಂದಾಜು?
ಹಿಡಿಯುತ್ತೆ ಸರ್, ಅವ್ರವ್ರ ಕರ್ಮಾನುಸಾರ ಅದು ಹಿಡಿಯುತ್ತೆ. ಒಬ್ರಿಗೆ ಒಂದು ವಾರದಲ್ಲೇ ಗೊತ್ತಾಗ್ಬಿಡುತ್ತೆ, ಒಬ್ರಿಗೆ 15 ದಿವಸ ಆಗುತ್ತೆ, ಒಬ್ರಿಗೆ 45 ದಿನ ಆಗುತ್ತೆ, ಒಂದು ತಿಂಗಳಲ್ಲಿ ರಿಸಲ್ಟ್ ಸಿಗುತ್ತೆ ಸರ್.
ಹ್ಞೂ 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 ಸೊ ಕಾಣಿಸುತ್ತೆ,
ಬಟ್ ಪೂರ್ತಿ ಬರುತ್ತೆ ಅನ್ನೋದು ನಾನು ಗ್ಯಾರಂಟಿ ಕೊಡಲ್ಲ ಸರ್.
ಸ್ವಲ್ಪ ಒಂದು ಸಪೋರ್ಟ್ ಆಗುತ್ತೆ.
ಸ್ವಲ್ಪ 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 ಒಂದು ಸ್ಟೆಪ್ ಬೈ ಸ್ಟೆಪ್ ನೋಡಿ ಸರ್. ಈ ಪ್ರಪಂಚದಲ್ಲಿ ಯಾರೇ ಪರಿಹಾರ ಕೊಟ್ಟರು, ನಾವು ಏನೇ ಮಾಡಿಸಿದ್ರು, ಲಾಟ್ರಿ ಟಿಕೆಟ್ ಹೊಡೆದಂಗೆ ಒಂದೇ ಸತಿ ನಮ್ಗೆ ಯಾರಿಗೂ ಒಳ್ಳೇದಾಗಲ್ಲ.
ಹ್ಞೂ
ನಾವು ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತೀವಿ, ಈಗ ಒಂದು ದೇವಸ್ಥಾನಕ್ಕೆ ಹೋಗ್ತೀವಿ, ಬರೀ ಕೈಯಲ್ಲಿ ಹೋದ್ರೆ ಏನು ಫಲ ಸಿಗುತ್ತೆ, ಒಂದು ಹಣ್ಣು ಕಾಯಿ ಹೂವು ತೊಗೊಂಡೋದ್ರೆ ಏನು ಫಲ ಸಿಗುತ್ತೆ, ಅದೇ ನಾವು ಒಂದು ಅಭಿಷೇಕ ಮಾಡಿಸಿದ್ರೆ ಏನು ಫಲ, ರುದ್ರಾಭಿಷೇಕ ಬೇರೆ, ಆ ಕ್ಷೀರಾಭಿಷೇಕ ಬೇರೆ.
ಹ್ಞೂ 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 ಹೌದು ಹೌದು. ಹ್ಞೂ ಹ್ಞೂ
ಈ ಥರ ನಾವು ಯಾವ ಥರ ನಮ್ಮ ಶಕ್ತಿ ಅನುಸಾರವಾಗಿ ಮಾಡಿಸಿದ್ರೆ ಆ ದೇವರು ಆ ಫಲ ನಮಗೆ ಕೊಡ್ತಾನೆ.
ಹ್ಞೂ
ಅದೇ ಥರನೇ ಇದೂ ಅಷ್ಟೇ, ಪ್ರತಿಯೊಂದು ಫಲ ಸಿಗ್ಬೇಕಂದ್ರೆ ನಾವು ಕೊಡೋ ಪರಿಹಾರಗಳು ಪರಿಪೂರ್ಣವಾಗಿ ಮಾಡಬೇಕು ನಮ್ಮ ವೀಕ್ಷಕರು.
ಹ್ಞೂ ಹ್ಞೂ.
ಆವಾಗಲೇ ಅವ್ರಿಗೆ ಕಣ್ಣು ಮುಂದೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ, ಪಕ್ಕ ಒಳ್ಳೇದಾಗುತ್ತೆ.
ಸೊ ಯಾರಿಗೆ ನಾವು ಅಮೌಂಟ್ ಕೊಟ್ಟಿರ್ತೀವಿ, ಸೊ ಅವ್ರ ಹೆಸರುಗಳನ್ನ ಇಲ್ಲಿ ಯೂಸ್ ಮಾಡಬೇಕಾ ಪೂಜೆಯಲ್ಲಿ?
ಇದು ಬಂದು ಸಾಲ ತೀರೋದಕ್ಕೆ ತುಂಬ ಪ್ರಾಮುಖ್ಯತೆ ಈ ಪೂಜೆಗೆ
ಯಾಕಂದರೆ ಯಾರಿಗೋ ಒಬ್ರು ಕೊಟ್ಟಿರ್ತೀವಿ, ಅವ್ರ ಹೆಸರು ಗೊತ್ತಿರುತ್ತೆ.
ಸರ್. ಅದು ಸಾಲ ತೀರ್ಲಿಕ್ಕೆ ಬೇರೆ ಪರ್ಯಾಯ ಅಲ್ಲ. ಈಗ ನಾವು ಯಾರಿಗಾದ್ರೂ ಸಾಲ ಕೊಟ್ಟು ಕಳ್ಕೊಂಡ್ಬಿಟ್ಟಿರ್ತೀವಲ್ಲ, ಅದಕ್ಕೆ ತುಂಬ ದೊಡ್ಡ ದೊಡ್ಡ ಪರಿಹಾರಗಳು ಬೇರೆ ಬೇರೆ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ನಾನಿವಾಗ ಕೊಟ್ಟಿರೋ ಪರಿಹಾರ ಬಂದು ಸಾಲ ತೀರ್ಲಿಕ್ಕೆ. ಇವರೆಲ್ಲೋ ಸಾಲ ಮಾಡ್ಬಿಟ್ಟಿರ್ತಾರೆ, ಬ್ಯಾಂಕಲ್ಲಿ ಒಂದಷ್ಟು ಲೋನ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸುಮಾರು ನೋಡಿ ನಮ್ಮ ವೀಕ್ಷಕರು ತುಂಬ ಫೋನ್ ಮಾಡಿದಾಗ ಎಲ್ಲರೂ, ಸ್ವಾಮಿ ಒಂದು 4-5 ಕಡೆ ಸಾಲಕ್ಕೆ ಸಿಕ್ಕಾಕೊಬಿಟ್ಟಿದ್ದೀವಿ, ತುಂಬ ಕಷ್ಟದಲ್ಲಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ತುಂಬ ಜನ ಸಾಲ ಮಾಡಿ ಊರು ಬಿಟ್ಟು ಬೇರೆ ಊರಲ್ಲಿ ಹೋಗಿ ಬದುಕ್ತಾ ಇರೋರನ್ನ ನಾನು ನೋಡಿದ್ದೀನಿ.
ಹೌದು.
ಯಾಕಂದರೆ ಸಾಲ ತೀರ್ಸೋದಕ್ಕಾಗಲ್ಲ, ಅಷ್ಟೊಂದು ಸಾಲಗಳು.
ಹ್ಞೂ ಹ್ಞೂ
ಆ ಸಾಲಗಳೆಲ್ಲ ಯಾಕೆ ಬರುತ್ತೆ ಅಂತಂದರೆ ಅವ್ರದ್ದು ಕರ್ಮಾನುಸಾರವಾಗಿ ಅವರು ಮೊಬೈಲ್ ನಂಬರ್ ಕೆಟ್ಟಿರುತ್ತೆ ಅವ್ರಿಗೆ 100%.
ಹ್ಞೂ ಹಾಂ, ನಂಬರ್ಸು.
ಅವ್ರು ಯೂಸ್ ಮಾಡೋ ಮೊಬೈಲ್ ನಂಬರ್ ಕೆಟ್ಟಿರುತ್ತೆ, ಅವ್ರ ಜಾತಕಗಳು ಕೆಟ್ಟಿರುತ್ತೆ, ಅವ್ರ ಮನೇಲಿ ವಾಸ್ತು ದೋಷ ಇರುತ್ತೆ, ಇಲ್ಲ ನಾಗ ಕಾಳಸರ್ಪ ದೋಷಗಳು 12 ಥರ ಕಾಳಸರ್ಪ ದೋಷಗಳು ಬರುತ್ತೆ.
ಹ್ಞೂ
ಈ ಕಾಳಸರ್ಪ ದೋಷಗಳು ನಾವೆಲ್ಲೂ ಹಾವೇ ಹೊಡೆದಿಲ್ಲ, ನಮ್ಗೆ ಹೆಂಗೆ ಬಂದ್ಬಿಡ್ತು, ಹಾವು ಹೊಡಿವಿಲ್ಲ, ಸಾಯಿಸ್ಲೇಬೇಕು ಅಂತ ಏನಿಲ್ಲ ಸರ್.
ಹ್ಞೂ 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 ಹ್ಞೂ
ರಾಹುಕೇತು ಬದಲಾವಣೆ ಆಗೋದ್ರಿಂದನೂ ರಾಹು ಕಾಳಸರ್ಪ ದೋಷಗಳು ಈ ಒಂದೊಂದು ತಿಂಗಳಿಗೂ ಒಂದೊಂದು ಗ್ರಹಗಳು ಚೇಂಜ್ ಆಗುತ್ತೆ. ಈ 3 ಗ್ರಹ ಸ್ವಲ್ಪ ನಿಧಾನ ಗತಿಯಲ್ಲಿ ಚೇಂಜ್ ಆಗುತ್ತೆ.
ಹ್ಞೂ ಹ್ಞೂ
ಇನ್ನೆಲ್ಲ ಗ್ರಹಗಳು 1 ತಿಂಗಳು, 1.5 ತಿಂಗಳು, ಚಂದ್ರ 2.5 ದಿನಕ್ಕೆ ಒಂದು ಮನೆ ಚೇಂಜ್ ಮಾಡ್ತಾ ಇರ್ತಾನೆ.
ಹ್ಞೂ ಹ್ಞೂ
ಈ ಕಾಳಸರ್ಪ ದೋಷಗಳು ರಾಹುಕೇತು ಗ್ರಹಗಳಿಂದಾನೇ ಕೆಲವೊಂದು ಬಂದ್ಬಿಡುತ್ತೆ.
ಹ್ಞೂ
ಈಗ 6ನೇ ಮನೆ, 8ನೇ ಮನೆ, 12ನೇ ಮನೆಯಲ್ಲಿ ರಾಹುಕೇತು ಬಂದಾಗ ಅದು ಆಟೋಮೆಟಿಕ್ ನಮಗೆ ಕಾಳಸರ್ಪ ದೋಷ ಬಂದೇ ಬರುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ನಮ್ಮ ಪ್ರತಿಯೊಬ್ಬ ಜ್ಯೋತಿಷಿಗಳು ಹೇಳ್ತಾರೆ, 6ನೇ ಮನೆ, 8ನೇ ಮನೆ ರಾಹುಕೇತು ಇದ್ದಾಗ ಹೋಗಿ ಪರಿಹಾರಗಳು ಮಾಡ್ಕೊಳ್ಳಿ, ನಿಮ್ಗೆ ಬೇಕಾಗಿದ್ದ ಜಾಗದಲ್ಲಿ, ಇಲ್ಲ ಯಾರೋ ನಮ್ಮಂಥ ಗುರುಗಳನ್ನ, ಇಲ್ಲ ಯಾರೋ ನಿಮಗೆ ಗೊತ್ತಿರೋರ ಹತ್ರ ಹೋಗಿ ತಿಳ್ಕೊಳ್ಳಿ, ಅದನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾರೆ.
ಹ್ಞೂ.
ಆ ಥರ ಕರ್ಮಾನುಸಾರವಾಗಿ ಅವ್ರಿಗೆ ಫಲಗಳು ಸಿಗುತ್ತೆ ಸರ್. ಅದು
ಸೊ ಇದನ್ನು ಮಾಡ್ಕೊಳೋದ್ರಿಂದ ಅವ್ರಿಗೆ ಆರ್ಥಿಕವಾಗಿ ಏನಾದರೂ ಸಪೋರ್ಟ್ ಆಗುತ್ತೆ.
ಒಳ್ಳೇದಾಗುತ್ತೆ ಸರ್.
ಸೊ ಅದನ್ನು ತೀರ್ಸೋದಕ್ಕೆ ದಾರಿಗಳು ಸಿಗ್ತವೆ.
ಇದು ಸಾಲ ತೀರ್ಲಿಕ್ಕೆ ಅಂತಲ್ಲ, ಅವ್ರ ಮನೇನೂ ಅಭಿವೃದ್ಧಿ ಆಗುತ್ತೆ.
ಸೊ ಆರ್ಥಿಕವಾಗಿ ಅಂದರೆ ಲಕ್ಷ್ಮಿ ಇದು ಆಕರ್ಷಣೆ.
ಇವತ್ತರೆಗೂ ಎಲ್ಲೂ ನಾನು ಕೇಳ್ಪಟ್ಟಿರೋ ಪ್ರಕಾರ ಈ ಎಳ್ನೀರ್ ಮೇಲೆ ದೀಪ ಹಚ್ಚೋದು ಇವತ್ತರೆಗೂ ನಾನು ಎಳ್ಳು ಕೇಳ್ಪಟ್ಟಿಲ್ಲ.
ಹಾಂ,
ಬಟ್ ಇದು ತುಂಬ ಹಳೆಯ ಕಾಲದ ಗ್ರಂಥಗಳಲ್ಲಿ ಇದ್ದಿದ್ದು.
ಹೌದು.
ನಮ್ಮ ವೀಕ್ಷಕರಿಗೆ ಒಳ್ಳೇದಾಗಲಿ ಅಂತ ನಾನು ಅದನ್ನೆಲ್ಲ ತಿಳ್ಕೊಂಡು ನಾವೆಲ್ಲ ಮಾಡ್ತೀವಿ ಸರ್.
ಹ್ಞೂ ಹ್ಞೂ. ಇದನ್ನು ಯಾರಿಗಾನ ಕೊಟ್ಟು ಅವ್ರಿಗೆ ಹೆಲ್ಪ್ ಆಗೈತಾ? ಹೌದಾ?
ನಾವು ಏನೇ ಹೇಳ್ಬೇಕಾದ್ರೆ ನಾನು ಸುಮ್ಮನೆ ಬಂದು ಹೇಳೋದಿಲ್ಲ. ನಾವು ಅದನ್ನು ನೋಡಿ 4 ಜನಕ್ಕೆ ಮೊದಲೇ ಪರಿಹಾರ ಕೊಟ್ಟು ಅವ್ರಿಗೆ ತುಂಬ ಜನಕ್ಕೆ ಒಳ್ಳೇದಾಗಿದ್ದರೆ ಮಾತ್ರ ನಮ್ಮ ವೀಕ್ಷಕರಿಗೆ ನಾವು ಬಂದು ಇಲ್ಲಿ ರಿವೀಲ್ ಮಾಡ್ತೀವಿ.
ಹ್ಞೂ ಹ್ಞೂ. ಸೊ ಖರ್ಚು ತುಂಬ ಕಡಿಮೆ ಖರ್ಚಲ್ಲಿ ಸಿಂಪಲ್ ಪೂಜೆ ಐತೆ.
ತುಂಬ ಕಡಿಮೆ ಸರ್. ಏನು ಸರ್ ಖರ್ಚಾಗಲ್ಲ ಇವ್ರಿಗೆ. ಒಂದು ಧಾನ್ಯ ಪಾಕೆಟು.
ಅಂದರೆ ಒಂದೇ ಸರಿ ಏನು ಒಂದು ಸರಿ ಫಸ್ಟ್ ಜೋಡಿಸ್ಬಿಟ್ರೆ ಸೊ ಅದನ್ನು ಕಂಟಿನ್ಯೂ ಮಾಡೋದಾ?
7 ದಿನ ಕಂಟಿನ್ಯೂಸ್ ಆಗಿ ಅದು ಏನು ಚೇಂಜ್ ಮಾಡೋದು ಬೇಡ.
ಹಾಂ, ದೀಪ ಮಾತ್ರ ಎಣ್ಣೆ ಚೇಂಜ್ ಆಗಷ್ಟೆ, ತುಪ್ಪ ತುಪ್ಪ ಚೇಂಜ್ ಆಗಬೇಕು.
ಎಣ್ಣೆ ಮಾತ್ರ ಡೈಲಿ ಚೇಂಜ್ ಮಾಡಬೇಕು. ಎಣ್ಣೆನ ಚೇಂಜ್ ಮಾಡ್ತಾ ಇರಬೇಕು, ಬತ್ತಿ ಚೇಂಜ್ ಮಾಡಬೇಕು. ಪ್ರತಿದಿನ ಹೊಸ ಬತ್ತಿ ಹೊಸ ಎಣ್ಣೆ ಇದನ್ನ ಮಾಡಲೇಬೇಕು.
ಹ್ಞೂ. ಸೊ ಇದು ಮಾಡಬೇಕು. ಹ್ಞೂ ಹ್ಞೂ
ಯಾಕಂದರೆ ಹಳೆ ಬತ್ತಿನೇ ಹಳೆ ದೀಪನೇ ಹಚ್ತಾ ಇರಬಾರ್ದು. ದೀಪ ಒಂದೇ ಇರಲಿ, ಮಣ್ಣಿನ ದೀಪ, ಅದ್ರಲ್ಲಿ ಒಳಗಡೆ ಎಣ್ಣೆ ಮತ್ತು ದೀಪನ ಡೈಲಿ ಚೇಂಜ್ ಮಾಡಬೇಕು.
ಹ್ಞೂ ಹ್ಞೂ. ಎಣ್ಣೆ ಬತ್ತಿ.
ಡೈಲಿ ಬೆಳಿಗ್ಗೆ ಹೊತ್ತಲ್ಲಿ ಮಾತ್ರ ಚೇಂಜ್ ಮಾಡಿದ್ರೆ ಸಾಕು, ಸಂಜೆ ಚೇಂಜ್ ಮಾಡೋ ಅವಶ್ಯಕತೆ ಏನಿಲ್ಲ.
ಹ್ಞೂ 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 ಹ್ಞೂ.
ಈ ಥರ ಮಾಡಿದ್ರೆ ತುಂಬ ಅನುಕೂಲ ಸರ್.
ಸೊ ಇದು ರಿಸಲ್ಟ್ ಕೊಡುತ್ತೆ.
ಆಮೇಲೆ ಮನೆ ಕೂಡ ಏಳಿಗೆ ಆಗುತ್ತೆ ಇವ್ರಿಗೆ.
ಸೂಪರ್.
ಮನೆಯಲ್ಲಿ ಶಾಂತಿ ಸುಭಿಕ್ಷೆ ನೆಲೆಸುತ್ತೆ, ಶಾಂತ ವಾತಾವರಣ ಇರುತ್ತೆ, ಮನೆಯಲ್ಲೂ ಹಣಕಾಸಿನ ಅಭಿವೃದ್ಧಿನೂ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇದು ಸಾಲಕ್ಕೆ ಒಂದಕ್ಕೆ ಅಲ್ಲ, ಎಲ್ಲ ಥರ ಪೂಜೆಗಳಿಗೂ.
ಸೂಪರ್, ಒಳ್ಳೆ ಟಿಪ್ಸ್. ಹ್ಞೂ.
ಕೆಲವು ಹೆಣ್ಮಕ್ಳಿಗೆ ಯಾರಿಗಾದ್ರೂ ಮದುವೆ ಆಗಿಲ್ಲ ಅಂದರೆ ಈ ಪೂಜೆಗಳು ಒಳ್ಳೇದಾಗುತ್ತೆ.
ಹಾಂ, ಸೊ ಅದು ಸಪೋರ್ಟ್ ಆಗುತ್ತೆ.
ಅದು ಎಲ್ಲದಕ್ಕೂ ಸಪೋರ್ಟ್ ಆಗುತ್ತೆ ಸರ್.
ಹಾಂ.
ಈಗ ಎಳ್ನೀರು ದೀಪ ಬಂದ್ಬಿಟ್ಟು ತುಂಬ ಪವರ್ಫುಲ್ ಅದು.
ಹ್ಞೂ ಹ್ಞೂ
ದೇವ್ರಿಗೆ ತುಂಬ ಹತ್ರ ಆಗ್ಬಿಡ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಒಂದು ದೇವ್ರಿಗೆ ಅಭಿಷೇಕ ಮಾಡಿದ್ರೆ ದೇವ್ರು ನಮಗೆ ವರ ಕೊಡ್ತಾನೆ, ಓ ನಮ್ಗೆ ಅಭಿಷೇಕ ಮಾಡಿಸಿದಾರಲ್ಲ ಅಂತ.
ಹ್ಞೂ.
ಹಂಗೆ ಈ ಎಳ್ನೀರು ದೀಪನೂ ದೇವ್ರಿಗೆ ನಾವು ತುಂಬ ಹತ್ರ ಆಗೋದಕ್ಕೇನು ಮಾಡ್ಬೋದು, ಒಳ್ಳೇದಾಗುತ್ತೆ ಸರ್.
ಕಂಪ್ಲೀಟ್ ಶಾಂತಿ ಆಗುತ್ತೆ ಮನೆ, ತಂಪಾಗಿಬಿಡುತ್ತೆ ವಾತಾವರಣ.
ತುಂಬ ಎಳ್ನೀರು ಎಷ್ಟು ತಂಪಾಗಿರುತ್ತೆ ನಾವು ಕುಡಿದ್ರೆ ಮನೆ ಕೂಡ ಅಷ್ಟೇ ತಂಪಾಗ್ತಾ ಇರುತ್ತೆ ಸರ್ ಇದು.
ಸೊ ಮನೆಯೂ ಹಂಗೆ. ಓಕೆ, ಚೆನ್ನಾಗಿದೆ. ಸೊ ವೀಕ್ಷಕರೇ, ಇದು ramesh sharma ಅವರು ತುಂಬ ಒಳ್ಳೆ ಟಿಪ್ಸ್ ಕೊಟ್ಟಿದ್ದಾರೆ. ಯಾಕಂದರೆ ಒಂದು ವಾರ ಇದನ್ನು ಆರಾಮ್ಸೆ ಮಾಡ್ಕೋಬೋದು, ಯಾರು ಬೇಕು ಮಾಡ್ಕೋಬೋದು, ಖರ್ಚು ತುಂಬ ಕಡಿಮೆ. ಸೊ ಇದನ್ನು ಮಾಡಿಕೊಂಡು ಮನೆಯಲ್ಲಿ ಒಂದು ರೀತಿ ಸಂತೋಷ, ಸಮೃದ್ಧಿ, ಅಭಿವೃದ್ಧಿ ಮನೆಯಲ್ಲೇ ಆಗಬೇಕು ಅಂದರೆ ಇದು ತುಂಬ ಚಿಕ್ಕದಾಗೈತೆ. ಇದುವರೆಗೂ ಈ ಥರದ್ದು ಈ ಟಿಪ್ಸ್ ಯಾರೂ ಹೇಳಿರಿಲ್ಲ, ನಾನು ಇದನ್ನು ಎಲ್ಲೂ ಕೇಳಿರಿಲ್ಲ. ಸೊ ಇದು ರಮೇಶ್ ಅವರು ಫಸ್ಟು ರಿವೀಲ್ ಮಾಡಿದ್ದಾರೆ. ಸೊ ಇದನ್ನು ಬಳಸ್ಕೊಳ್ಳಿ, ಇದ್ರ ರಿಸಲ್ಟ್ ಪಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ಇದನ್ನು ಈ ವಿಡಿಯೋನ ತುಂಬ ಜನಕ್ಕೆ ಶೇರ್ ಮಾಡಿ, ಎಲ್ಲರಿಗೂ ಇದನ್ನು ಬಳಸ್ಕೊಳ್ಳೋ ಥರ ಆಗಲಿ, ಹಾಗಾಗಿ ವಿಚಾರ ಗೊತ್ತಾಗಲಿ. ಸೊ ಇದನ್ನು ಕೇಳ್ಕೊತೀವಿ. ನೆಕ್ಸ್ಟ್ ಇನ್ನು ramesh sharma ಅವ್ರ ಜೊತೆ ಎಪಿಸೋಡ್ಗಳು ಮಾಡ್ತಾ ಹೋಗ್ತೀವಿ, ಬೇರೆ ಬೇರೆ ಥರದ್ದು ಪರಿಹಾರ ಮಾರ್ಗಗಳು ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.